With ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. SSLC ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತೆ ಸರಣಿ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ ಮತ್ತು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಒಂದು ಕನ್ನಡದ ಪ್ರಥಮ ಭಾಷೆಯಲ್ಲಿ ಒಂದು ಕ್ವಶನ್ ಪೇಪರ್ನ 100 ಮಾರ್ಕ್ಸ್ದು ವಿತ್ ಕೀ ಆನ್ಸರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ತಾವು ಕನ್ನಡದ ಹೆಚ್ಚು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ನೋಡಬೇಕಾದ್ರೆ SSLC Kannada passing and scoring package 2025 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, ಅದನ್ನು ಒತ್ತಿ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯನ್ನು ಶುರು ಮಾಡ್ತೀನಿ. ಫಸ್ಟ್ 6 ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೊಟ್ಟಿದ್ರು, ಅನುನಾಸಿಕ ಅಕ್ಷರಗಳಂತ ಕೊಟ್ಟಿದ್ರು. ಆಪ್ಷನ್ ಬಿ ನ ನ ಮ ನ ಮ ಅನ್ನೋದು ಸರಿ ಇದೆ. ಪ್ರಶ್ನೆ 2, ಮಾಡಿಯಾಳು ಎಂಬುದು ಈ ಕ್ರಿಯಾಪದದ ರೂಪ ಸಂಭಾವನಾರ್ಥಕ. ಹೊಗೆದೋರು ಪದದಲ್ಲಿನ ಸಮಾಸ ಕೇಳಿದ್ರು, ಅದು ಕ್ರಿಯಾ ಸಮಾಸ. ಅರಸುಗಳ ರಾಜರ ಕುದುರೆ ಇದು, ಸೊ ರಾಜರ ಇದಕ್ಕೆ ಲೇಖನ ಚಿಹ್ನೆ ಬಳಸಿದರೆ ಅದು ಆವರಣ ಚಿಹ್ನೆ. ಅಬ್ದಿ ಪದದಲ್ಲಿರುವ ಸಂಧಿ ಜಸ್ವ ಸಂಧಿ. ಷಷ್ಠಿ ವಿಭಕ್ತಿಯ ಕಾರಕಾರ್ಥ ಕೇಳಿದ್ರು, ಸಂಬಂಧ ಅನ್ನೋದು ಉತ್ತರದಲ್ಲಿ ಬರಬೇಕು. ಇನ್ನು ಸಂಬಂಧೀಕರಣದಲ್ಲಿ ವಿದ್ವಾಂಸ ಅನ್ವರ್ಥಕ ನಾಮ, ಊರು ರೂಢನಾಮ, ಇರುಳಿರುಳು ದ್ವಿರುಕ್ತಿ, ಹುಳ ಹುಪ್ಪಡಿ ಜೋಡುನುಡಿ, ಚೆನ್ನಾಗಿ ಸಾಮಾನ್ಯಾರ್ಥ ಕಾವ್ಯ, ಅವಳೆ ಅವಧಾರಣಾರ್ಥ ಕಾವ್ಯ, ಅರ್ಕ ಯಕ್ಕ ದ್ಯೂತ ಜೂಜು ಅನ್ನೋದು ಬರ್ತದೆ. 1 ಮಾರ್ಕ್ ಕ್ವಶನ್ಸ್. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಷಯವಾಗಿ ತರಬೇತು ಕೊಡ್ತವೆ? ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತನ್ನು ಕೊಡ್ತವೆ. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಚೇರಿಂಗ್ ಕ್ರಾಸ್ ಎಂಬುದು ಆಂಗ್ಲರ ವೈಭವ ಕಂಡುಬರುವ ಓಣಿ. ಕಾಶ್ಯಪಿಯ ಸಹೋದರನ ಹೆಸರೇನು ಕೇಳಿದ್ರು? ಸೂರ್ಯಮಿತ್ರ. ಇನ್ನು ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ದುರ್ಯೋಧನ. ಕುಂಪನಿ ಸರ್ಕಾರದ ಹೊರಡಿಸಿದ ಆದೇಶ ಏನು? ಸೊ ಕುಂಪನಿ ಸರ್ಕಾರ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ, ತಮ್ಮಲ್ಲಿರುವ ಶಸ್ತ್ರಾಸ್ತ್ರಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಅಂತ ಆದೇಶ ಹೊರಡಿಸಿತು. ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ. 2 ಮಾರ್ಕ್ಸ್ ಕ್ವಶನ್ಸಲ್ಲಿ ಆಂಗ್ಲ ಭಾಷೆ ವಿಶ್ವವ್ಯಾಪವಾಗಲು ಕಾರಣವೇನು? ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಈ ಭಾಷೆಯ ಮುಖಾಂತರವೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು. ಪ್ರಶ್ನೆ 19, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡ ಸಿದ್ಧತೆಗಳಾವವು? ರಾಮನ ಸ್ವಾಗತಕ್ಕಾಗಿ ಶಬರಿ ಸವಿಯಾದ ಬಗೆ ಬಗೆಯ ಹಣ್ಣುಗಳನ್ನು, ಜೇನುತುಪ್ಪ ಅಧಿಕವಾಗಿರುವ ಮಧುಕರ್ಕ ಎಂಬ ಪಾನೀಯವನ್ನು, ಸುವಾಸನೆಯಿಂದ ಕೂಡಿದ ಬಾಡದ ಹೂಗಳನ್ನು ಸಂಗ್ರಹಿಸಿ ಸಿದ್ಧ ಮಾಡಿಕೊಂಡಿದ್ದರು. 20, ರಾಮನ ಗಿರಿವನವನ್ನು ಏನೆಂದು ಪ್ರಾರ್ಥಿಸಿದನು? ರಾಮನು ಗಿರಿವನಗಳನ್ನು ಕುರಿತು, ಗಿರಿವನಗಳೇ, ನಾನು ನಿಮ್ಮನ್ನು ಬೇಡಿಕೊಳ್ಳುವೆನು, ಹೇಳಿರಿ, ಪ್ರೀತಿಯ ರಾಣಿ ಸೀತೆಯು ನನಗೆ ದೊರೆಯುವಳೇ? ಅವಳು ಇರುವ ಸ್ಥಳವನ್ನು ನೀವು ತಿಳಿದಿರುವಿರೇ? ನನ್ನ ಹೃದಯದ ಈ ದುಃಖವು ನಾಶವಾಗುತ್ತಿಲ್ಲವಲ್ಲ ಅಂತ ಪ್ರಾರ್ಥಿಸಿದ.
21. ಪೋಯೆಟ್ ಕಾರ್ನರ್ನಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ಪೋಯೆಟ್ ಕಾರ್ನರ್ನಲ್ಲಿ Kipling, Hardy, Macaulay, Johnson, Goldsmith, Dyer, Ben Jonson, Wordsworth ಮೊದಲಾದ ಕವಿಗಳ ಸಮಾಧಿಗಳು ಇದ್ದಾವೆ. 22. ಹಕ್ಕಿ ಯಾವ ಮೇರೆ ಮೀರಿ ನೀರನ್ನು ಹೀರಿದೆ? ಬೆಳ್ಳಿ ಚುಕ್ಕಿ ಎಂದು ಕರೆಯಲ್ಪಡುವ ಶುಕ್ರಗ್ರಹಗಳನ್ನು ಹಳ್ಳಿಗೆ ಹೋಲಿಸಿ ಕಾಲದ ಹಕ್ಕಿ ಈ ಹಳ್ಳಿಯ ಮೇರೆಯನ್ನು ದಾಟಿ ಹಾರಿ ಹೋಗುತ್ತಿದೆ. ತಿಂಗಳೂರು ಅಂದರೆ ಚಂದ್ರಲೋಕ. ಈ ಚಂದ್ರಲೋಕಕ್ಕೆ ಕಾಲವೆಂಬ ಹಕ್ಕಿಯು ಮಾನವ ರೂಪದಲ್ಲಿ ಏರಿ ನೀರಿನ ಸೆಲೆಯನ್ನು ಹುಡುಕಿ ಅದನ್ನು ಹೀರುತ್ತಾ ಸಂತೋಷವಾಗಿ ಆಡುತ್ತಿದೆ ಎಂದು ಕವಿ ಬೇಂದ್ರೆ ವರ್ಣಿಸಿದ್ದಾರೆ. ಮುಂದಿನ ಪ್ರಶ್ನೆ, ಹಲಗಲಿಗೆ ದಂಡು ಬರಲು ಕಾರಣವೇನು? ಹಲಗಲಿಯ ಬೇಡರಾದ ಪೂಜೇರಿ ಹನುಮ, ಬ್ಯಾಡರ ಬಾಲ, ರಾಮ, ಜಡಗ ಇವರುಗಳು ಬ್ರಿಟಿಷ್ ಸರ್ಕಾರ ಹೊರಡಿಸಿದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೆ ದಂಗೆ ಎದ್ದರು. ಈ ದಂಗೆಯನ್ನು ಹತ್ತಿಕ್ಕಲು ಬಂದ ಕಾರಕೂನನ ಕಪಾಳಕ್ಕೆ ಹೊಡೆದು ಸಿಪಾಯಿಗಳನ್ನು ಹೊಡೆದುರುಳಿಸಿದರು. ಇದರಿಂದ ಕೋಪಗೊಂಡ ಕುಂಪನಿ ಸರ್ಕಾರದ ಅಧಿಕಾರಿಗಳು ಹಲಗಲಿಯ ಬೇಡರ ದಂಗೆಯನ್ನು ಬಗ್ಗು ಬಡಿಯಲು ದಂಡನ್ನು ಕಳುಹಿಸಿದರು. ವಸಂತ ಯಾರು ಯಾರಿಗೆ ಮುಖ ತೋರಲಿಲ್ಲ? ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ಮತ್ತು ಪುಟ್ಟಿಗೆ ವಸಂತ ಮುಖ ತೋರಲಿಲ್ಲ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಜಲಿಯನ್ ವಾಲಾಬಾಗ್ನ ಮಾರಣ ಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತ್ತು. 1921ರಲ್ಲಿ ಒಂದು ನಿರ್ಧಾರಕ್ಕೆ ಬಂದ ಭಗತ್ ಸಿಂಗ್ ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರುತ್ತೇನೆಂದು ನಿರ್ಧರಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ. ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಎಂದು ಅರಿತಿದ್ದ ಗಾಂಧೀಜಿ ತನ್ನ ಬರಹವನ್ನು ತಿದ್ದಿಕೊಳ್ಳಬೇಕೆಂದು ಪ್ರಯತ್ನಿಸಿದ. ಉತ್ತಮ ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕ ಯುವತಿಯು ತಿಳಿದುಕೊಳ್ಳಲಿ ಎಂದು ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿ ಹೇಳಿದರು. 27. ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕಮಹಾದೇವಿಯ ಅಭಿಪ್ರಾಯವೇನು? ಅರಿಯದವರೊಡನೆ ಸ್ನೇಹ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯ ಹೊತ್ತಿಸಿಕೊಂಡಂತೆ, ಬಲ್ಲವರೊಡನೆ ಸ್ನೇಹ ಮಾಡಿದರೆ ಮೊಸರು ಕಡೆದು ಬೆಣ್ಣೆಯ ತೆಗೆದುಕೊಂಡಂತೆ. ಚನ್ನಮಲ್ಲಿಕಾರ್ಜುನ ದೇವ, ನಿಮ್ಮ ಶರಣರ ಸ್ನೇಹ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ. ಯಾವುದಾದರೂ ವಸ್ತುವಿಗೆ ಬೆಂಕಿ ತಗುಲಿದರೆ ಅದು ಸುಟ್ಟು ಹೋಗಿ ಬೂದಿ ಉಳಿಯುತ್ತದೆ, ಅಂದರೆ ಕೊಂಬಂತೆ. ಆದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದರೆ ಯಾವ ಶೇಷವೂ ಉಳಿಯಲಾರದು. ಇದು ಭಕ್ತರು ಭಗವಂತನಲ್ಲಿ ಶರಣಾಗುವ ಭಾವವಾಗಿದೆ ಎಂದು ಅಕ್ಕಮಹಾದೇವಿ ಹೇಳ್ತಾಳೆ. ಇನ್ನು ಸಾಹಿತಿಗಳ ಪರಿಚಯ ಎ.ಎನ್. ಮೂರ್ತಿರಾವ್ ಮತ್ತು ಕುವೆಂಪು. ಎ.ಎನ್. ಮೂರ್ತಿರಾವ್ ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು, ಕಾಲ 1900. ಕೃತಿಗಳು ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಚಿತ್ರಗಳು ಪತ್ರಗಳು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಕುವೆಂಪು ಅವರ ಬಗ್ಗೆ ನೋಡೋದಾದರೆ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ, ಕಾಲ 1904, ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಕೃತಿಗಳು ಪಕ್ಷಿಕಾಶಿ, ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಮತ್ತು ಪಂಪ ಪ್ರಶಸ್ತಿ.
ಇನ್ನು ಎಸ್ ಘನ ವಿಭಾಗ ಮಾಡಿ ಪ್ರಸ್ತಾರ ಹಾಕಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಇದು ಚಕ್ರವ್ಯೂಹ ಮೀ ಊಹ ಮದೊಡೆ ವದಟಂ ಪ್ರಾರ್ಥನಂ ತಾತನಂಗೆ ಅಂತ ಇದೆ. ಇದು ಮಹಾಸ್ರಗ್ಧರ ವೃತ್ತದಲ್ಲಿ ಬರ್ತದೆ. ಯಾಕಂದ್ರೆ ಮೊದಲೇದು ಸತತ ನಸರ ರಘು ಅಂತಕ್ಕಂಥದ್ದಿದೆ, ಲಾಸ್ಟ್ ಗು ಬರಬೇಕು. ಮೊದಲೇದು ಸಗನ ಬತ್ತಂದ್ರೆ ಅದು ಮಹಾಸ್ರಗ್ಧರ ವೃತ್ತ ಅಂತ ಹೇಳ್ತೀವಿ. ಅಲಂಕಾರದಲ್ಲಿ ಶಾನುಭೋಗರು ತಮ್ಮ ವೇಗವನ್ನು ಹೊಂದಿಸಿಕೊಂಡು ಕುಲಾಲ ಚಕ್ರದಂತೆ ತಿರುಗಿದ್ರು. ಇದು ಉಪಮಾಲಂಕಾರ ಬರ್ತದ. ಲಕ್ಷಣ, ಎರಡು ವಸ್ತುಗಳನ್ನು ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ, ಶಾನುಭೋಗರು ತಮ್ಮ ವೇಗವನ್ನು, ಉಪಮಾನ ಕುಲಾಲ ಚಕ್ರ, ಉಪಮಾವಾಚಕ ಅಂತೆ ಸಮಾನ ಧರ್ಮ ತಿರುಗೋದು. ಸಮನ್ವಯ, ಇಲ್ಲಿ ಉಪಮೇಯವಾದ ಶಾನುಭೋಗರ ತಮ್ಮ ವೇಗವನ್ನು ಉಪಮಾನವಾದ ಕುಲಾಲ ಚಕ್ರಕ್ಕೆ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯ ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಬರಿಬೇಕು. ಇನ್ನು ಗಾದೆ ಮಾತಿನ ಅಲಂಕಾರಗಳನ್ನು ಬರಿಬೇಕು. ಯಾವುದೇ ಒಂದು ಗಾದೆ ಮಾತನ್ನು ಪ್ರಾರಂಭ ಮಾಡಬೇಕಾದ್ರೆ ಇಷ್ಟು 4 ಸಾಲುಗಳನ್ನ ಆ್ಯಸ್ it is ಆಗಿ ನೀವು ಬರಿಬೇಕು. ಏನು, ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತಿಗಳೇ ಈ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲಾರ್ಥ ಅಡಗಿದೆ. ಅಂಥ ಮಹತ್ವದ ಗಾದೆಗಳಲ್ಲಿ ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆಯು ಒಂದಾಗಿದೆ ಅಂತ ಬರೆದು ಒಂದು ವಿದ್ಯಾರ್ಥಿ ಜೀವನ, ಮನುಷ್ಯನ ಜೀವನವನ್ನು ಉದಾಹರಣೆಯಾಗಿದ್ದುಕೊಂಡು ನೀವೇನು ಮಾಡಬೇಕು, ಆ ಗಾದೆಯ ಸಾರಾಂಶವನ್ನು, ಮೌಲ್ಯವನ್ನು ಬರೆದ್ರೆ 3 ಅಂಕ ಕೊಡ್ತಾರೆ. ಇನ್ನು ಎರಡನೇ ಗಾದೆ ಇತ್ತು ಮಾಡಿದ್ದು ಮಾರಾಯ. ಇದನ್ನು ಕೂಡ ತಾವುಗಳು ನೋಡಬೇಕು. ಯಾಕಂದರೆ ನಾವು ಏನನ್ನು ಮಾಡ್ತೀವಿ ಅದನ್ನೇ ಅನುಭವಿಸ್ತೀವಿ ಅಂತಕ್ಕಂಥ ಅಂಶವನ್ನು ನೀವು ವಿವರಣೆಯಲ್ಲಿ ಬರಿಬೇಕು. ಸಂದರ್ಭಗಳನ್ನು ನೋಡೋಣ. ಫಸ್ಟ್ 33, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಇದು ಎದೆಗೆ ಬಿದ್ದ ಅಕ್ಷರ ಗದ್ಯಪಾಠದಿಂದ ಇರ್ತಕ್ಕಂಥ ಒಂದು ವಾಕ್ಯವಾಗಿತ್ತು. ಲೇಖಕರು ಪ್ರಜ್ಞೆ ಬಗ್ಗೆ ಹೇಳುವಾಗ ಈ ಮಾತನ್ನು ಹೇಳಿದ್ದಾರೆ. ಇನ್ನು ಯಾರದು ಒಳಗೆ ಬಾಗಿಲು ತೆಗೆಯಿರಿದೆ, ಇದು ಸಾರಾ ಅಬೂಬ್ಕರ್ ಅವರು ಬರೆದ ಯುದ್ಧ ಅಂತಕ್ಕಂಥ ಪಾಠದ್ದು ಇದೆ. ಸೊ ಇದನ್ನು ಏನು ಮಾಡ್ತಾರಪ್ಪ ಅಂದರೆ ಸೈನಿಕರು ಮುದುಕಿಗೆ ಹೇಳ್ತಕ್ಕಂಥ ಮಾತು ಇದೆ. ಕನ್ನಂ ನೀರಂ ತೀವಿ ನೆಲವಂ ಬರೆಯುತ್ತೀರಿ ಅಂತ ಇದೆ. ಶಿವಕೊಟ್ಟಾಚಾರ್ಯರ ಅಗ್ನಿಭೂತಿ ಮತ್ತು ವಾಯುಭೂತಿ ಕಥೆಯರ ಒಂದು ಗದ್ಯ ಭಾಗದಲ್ಲಿರ್ತಕ್ಕಂಥ ವಾಕ್ಯ. ಸೊ ಲೇಖಕರು ಏನು ಮಾಡ್ತಾರಪ್ಪ ಅಂದರೆ ಇದನ್ನು ಈ ಅಗ್ನಿಭೂತಿ ಮತ್ತು ವಾಯುಭೂತಿ ಸೋಮಶರ್ಮನ ಆಸ್ಥಾನಕ್ಕೆ ಬಂದು ನಿಲ್ಲುವಂಥ ಆಸ್ಥಾನದಲ್ಲಿ ನಿಲ್ಲುವ ಸಮಯದಲ್ಲಿ ಈ ಮಾತನ್ನು ಹೇಳ್ತಾರೆ. ಮಂಗಳ ಲೋಕದ ಅಂಗಳಕೇರಿ, ಇದು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಸೊ ಕಾಲದ ಬಗ್ಗೆ ಮಹತ್ವವನ್ನು ವರ್ಣಿಸ್ತಕ್ಕಂಥ ಸಂದರ್ಭದಲ್ಲಿ, ಮಂಗಳ ಲೋಕದ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸೊ the Ra Bendre ಅವರು ಇದನ್ನು ಹೇಳಿದ್ದಾರೆ. ಇನ್ನು ಕಾದದಿರೆನಜ್ಜ ಅಂತ ಇದೆ, ಇದು ಛಲೆಮನೆ ಮೆರೆಯಂ ಅಂತಕ್ಕಂಥ ಪಾಠದಲ್ಲಿದೆ. ಸೊ ಭೀಷ್ಮಾಚಾರ್ಯರಿಗೆ ಏನು ಮಾಡ್ತಾನಪ್ಪ ಅಂದ್ರೆ ದುರ್ಯೋಧನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಈ ವಾಕ್ಯ ಬಂದಿರತಕ್ಕಂಥದ್ದು. ಇನ್ನು ಲಾಸ್ಟ್ ಜಲಕ್ಕನಿ ಗಳಿರದಂ ಸಿರಿ ಕಳ್ಳೋಡ ಹುಟ್ಟಿದಂಬುದಂ ಅಂತ ಇದೆ. ಕೆಮ್ಮನೆ ಮೀಸೆ ಒತ್ತನಿ ಅಂತಕ್ಕಂಥ ಪಾಠದ ಒಂದು ವಾಕ್ಯ ಇದೆ. ಸೊ ಇದು ಕೂಡ ಏನಾಗಿತ್ತಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್, ದ್ರುಪದ ಈ ಮಾತನ್ನು ಹೇಳಿರ್ತಕ್ಕಂಥದ್ದು ಇತ್ತು. ದ್ರೋಣನು ಹೇಳ್ತಾನೆ.
ಎಸ್, ಪದ್ಯ ಭಾಗದಲ್ಲಿತ್ತು ಕೊರಳ ಸೆಲೆ ಹಿಗ್ಗಿದವು ಜುರುಲ ಅಂತಕ್ಕಂಥದ್ದಿದೆ, ಇದನ್ನು ಕೂಡ ನೋಡ್ಕೊಳ್ರಿ. ಮಾರಿಗೌತನವಾಯಿತು ನಾಳಿನ ಭಾರತವು, ಅದು ಕೂಡ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ರು, ಇಂಪಾರ್ಟೆಂಟ್ ಇತ್ತು. ಇನ್ನು ನಿಮಗೆ ಸಾರಾಂಶವನ್ನು ಮೌಲ್ಯಾಧಾರಿತ ಬರಲಿಕ್ಕೆ ಏನು ಮಾಡಿದರೆ ಸಂಕಲ್ಪ ಗೀತೆಯನ್ನು ಕೊಟ್ಟಿದ್ರು. ಸುತ್ತಲಿ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಇದು ಸಿಂಪಲ್ ಆಗಿ ನೀವುಗಳು ಇದೇ ಥರ ಪ್ರಸ್ತಾವನೆಯನ್ನು ಬರೆದು ಮೌಲ್ಯವನ್ನು ಬರೆದು ಅದರದ ಭಾವಾರ್ಥವನ್ನು ಮೌಲ್ಯಾಧಾರಿತವಾಗಿ ನೀವು ಬರೆದ್ರೆ ನಿಮಗೆ 3 ಅಂಕಗಳನ್ನು ಕೊಡ್ತಾರೆ. ಇನ್ನು ಗದ್ಯ ಭಾಗದ 4 ಅಂಕದ ಪ್ರಶ್ನೆಗಳಲ್ಲಿ ಭಾಗ್ಯಶಿಲ್ಪಿಗಳು ಪಾಠದಿಂದ ನಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿ ಹೇಗೆ ಮಾಡಿದರು ಅಂತಕ್ಕಂಥ ಪ್ರಶ್ನೆ ಇದೆ. ವೆರಿ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್, ಆರಾಮಾಗಿ ಅದನ್ನು ನೀವು ಬರಿಬಹುದು. ಇನ್ನೊಂದು ಅದೇ ಪಾಠದ ಪ್ರಶ್ನೆ ಎಸ್ ಏನಿದೆಪ್ಪ ಅಂದರೆ, ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆಗಳನ್ನು ತಿಳಿಸಿ ಅಂತ ಕೇಳಿದರು. ಇದನ್ನು ಕೂಡ ನೀವು 8-10 ಸಾಲುಗಳಲ್ಲಿ ಬರಿಬಹುದು. ಇನ್ನು ಪದ್ಯ ಭಾಗದಲ್ಲಿ ನಿಮಗೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಲವನು ಯಜ್ಞಾಂಶವನ್ನು ಕಟ್ಟಲು ಕಾರಣವೇನು? ಸೊ ಇದು ಕೂಡ ಇಂಪಾರ್ಟೆಂಟ್. ಅಲ್ಲದೆ ಲವನ ವೀರತ್ವವು ವೀರಲವ ಪದ್ಯದಲ್ಲಿ ಹೇಗೆ ನಿರೂಪಿತವಾಗಿದೆ ಅನ್ನೋದನ್ನು ಕೇಳಿದ್ದಾರೆ. ಎರಡರಲ್ಲಿ ಒಂದು ಪ್ರಶ್ನೆಗೆ ನೀವು 4 ಅಂಕಕ್ಕೆ ಬರಲಿಕ್ಕೆ ಕೇಳಿದರು. ಇನ್ನು ವೆರಿ ಈಸಿಯಾಗಿರ್ತಕ್ಕಂಥದ್ದು ಕರ್ನಾಟಕ ಏಕೀಕರಣ ಬಗ್ಗೆ ಗದ್ಯ ಭಾಗ ಇತ್ತು, ಅದನ್ನು 2 ಪ್ಯಾರಾಗ್ರಾಫಲ್ಲಿ ನೀವು ಉತ್ತರಗಳನ್ನು ಬರಿಬಹುದು. ಇನ್ನು ಪದ್ಯ ಪತ್ರ ಇದೆ, ಯಾವುದು? ಶಾರದಾ ಅಂತ ಭಾವಿಸಬೇಕು. ಸಾರ್ವಜನಿಕ ಗ್ರಂಥಾಲಯವನ್ನು ನಿರ್ಮಿಸಿಕೊಡಿ, ಮಹಾನಗರ ಪಾಲಿಕಾ ಆಯುಕ್ತರಿಗೆ ಪತ್ರ ಬರೀಬೇಕು. ಸೊ ಹಿಂದಗೆ ಸಂಬೋಧನೆಗೆ 1 ಅಂಕ, ಒಡಲು ವಿಷಯದ ನಿರೂಪಣೆಗೆ 2 ಅಂಕ, ಮುಕ್ತಾಯಕ್ಕೆ 1 ಅಂಕ, ಭಾಷಾ ಶೈಲಿ ಪದಬಂಧಕ್ಕೆ 1 ಅಂಕಗಳನ್ನು ಕೊಡ್ತಾರೆ. ಇನ್ನು ವಿನಂತಿ ಪತ್ರದ ಈ ತರನಾಗಿರ್ತಕ್ಕಂಥದ್ದಿದೆ. ಆಮೇಲೆ ಲಾಸ್ಟ್ ನಿಮಗೆ ಪ್ರಬಂಧಗಳನ್ನು ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಕೇಳಿದರು. ಸೊ ಪೀಠಿಕೆ ಬರಿಬೇಕು, ಒಂದು 3ರಿಂದ 4 ಸಾಲು, ವಿಷಯದ ನಿರೂಪಣೆ ಒಂದೆರಡು ಪ್ಯಾರಾಗ್ರಾಫನ್ನು ವಿಷಯ ನಿರೂಪಣೆ ಬರೆದು ಲಾಸ್ಟ್ ನೀವು ಏನು ಮಾಡಬೇಕು ಅಂದ್ರೆ ಉಪಸಂಹಾರ ಅಂತ ಬರೆದ್ರೆ ಪ್ರಬಂಧ ಮುಗೀತದ. ಇನ್ನೊಂದು ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆಗಳನ್ನು ಕೇಳಿದ್ದಾರೆ, ಇದು ಕೂಡ ಇಂಪಾರ್ಟೆಂಟ್ ಅದ. ಇದನ್ನು ಕೂಡ ನೀವು ಪೀಠಿಕೆ ವಿಷಯದ ನಿರೂಪಣೆಗಳನ್ನು ಹಾಕಿ ಸೊ ಲಾಸ್ಟ್ ನೀವು ಏನು ಮಾಡಬೇಕಪ್ಪ ಅಂದರೆ ಎಸ್ ಒಂದಿಷ್ಟು 4-5 ಸಾಲುಗಳಲ್ಲಿ ನೀವು ಉಪಸಂಹಾರವನ್ನು ಏನು ಮಾಡಬೇಕಾಗ್ತದೆ ಬರಿಬೇಕು.